ಎನ್ಡಿಎ ಮುನ್ನಡೆ, ಕಾಂಗ್ರೆಸ್ ಹಿನ್ನಡೆಗೆ ಕಾರಣಗಳು. ರಾಜ್ಯ ಮತ್ತು ದೇಶದ ಚುನಾವಣೆಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸುವ ಸಂಪ್ರದಾಯ ಮುಂದುವರಿಕೆ. ಮೋದಿ ನಾಯಕತ್ವದಲ್ಲಿ ವರ್ಚಸ್ಸು ಹಾಗೂ ರಾಜ್ಯದ ಹೆಚ್ಚು ಕಡೆಗಳಲ್ಲಿ ಪ್ರಚಾರ ಪಾಲ್ಗೊಂಡದ್ದು. ಜೆಡಿಎಸ್ ಜೊತೆಗಿನ ಮೈತ್ರಿ, ಹಳೆ ಮೈಸೂರು ಭಾಗದ ಜೊತೆ ಬೇರೆ ಕ್ಷೇತ್ರಗಳಲ್ಲಿಯೂ ಮತ ಕ್ರೋಢೀಕರಣಗೊಂಡಿತ್ತು. ಅಸೆಂಬ್ಲಿ ಚುನಾವಣೆಯ ಸೋಲಿನ ಬಳಿಕ ಬಿವೈ ವಿಜಯೇಂದ್ರಗೆ ಬಿಜೆಪಿ ರಾಜ್ಯ ನಾಯಕತ್ವ ನೀಡಿ ಯಡಿಯೂರಪ್ಪ ಪಕ್ಷಕ್ಕೆ ಪಕ್ಷ ಕೊಟ್ಟದ್ದು. ಎನ್ಡಿಎ ಮೈತ್ರಿಕೂಟದ ಪರವಾಗಿ ಪ್ರಬಲ ಸಮುದಾಯಗಳು ಗಟ್ಟಿಯಾಗಿ ನಿಂತವು. ಬಿಜೆಪಿ ನಾಯಕರಲ್ಲಿ ವಿಭಿನ್ನಾಭಿಪ್ರಾಯವಿದ್ದರೂ ಮೋದಿ ನಾಯಕತ್ವ ಕಾರಣಕ್ಕೆ ಒಟ್ಟಾಗಿ ಕೆಲಸ ಮಾಡಿದ್ದು. ವಿದ್ಯಾರ್ಥಿನಿ ನೇಹತ್ಯೆಯಂತಹ ಕೆಲವು ಘಟನೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ನಡೆ ಬಿಜೆಪಿಗೆ ವರವಾಯಿತು. ಲೋಕಸಭಾ ಚುನಾವಣೆಯನ್ನು ಅಸೆಂಬ್ಲಿಯ ಮುಂದುವರಿದ ಭಾಗವೆಂಬಂತೆ ಪರಿಗಣಿಸಿದ್ದರಿಂದ ಹಿನ್ನಡೆ. ಕೆಲವು ವಿಚಾರದಲ್ಲಿ ಅತಿಯಾದ ತುಷ್ಟೀಕರಣ ಧೋರಣೆ ಮತ್ತು ಸರ್ಕಾರ ಮುಸ್ಲಿಂ ಪರ ಎಂಬ ಭಾವನೆ ಸಮರ್ಥಿಸುವಂತೆ ನಡೆದ ಘಟನೆಗಳು. ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಂದ ದೇವೇಗೌಡರ ಕುಟುಂಬ ಟಾರ್ಗೆಟ್. ಕರಾವಳಿ ಮತ್ತು ಬೆಂಗಳೂರು ಭಾಗದಲ್ಲಿ ಪಕ್ಷಕ್ಕೆ ನಿರಂತರ ಹಿನ್ನಡೆ ತಲುಪಿಸಲು ತಂತ್ರಗಾರಿಕೆ ನಡೆಸುವಲ್ಲಿ ವೈಫಲ್ಯ. 1990ರ ಬಳಿಕ ರಾಜ್ಯದಲ್ಲಿ ಎರಡಕ್ಕಿಂತ ಸ್ಥಾನ ಗೆಲ್ಲದ ಕಾಂಗ್ರೆಸ್ ಈ ಸಲ ಈ ದಾಖಲೆ ಉತ್ತಮಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಗೆಲ್ಲುವ ಸಾಮರ್ಥ್ಯವುಳ್ಳವರನ್ನು ಶೋಧಿಸಲು ಹಿನ್ನಡೆ. ಸಚಿವರ ಮಕ್ಕಳು, ಕುಟುಂಬದ ಸದಸ್ಯರಿಗೆ ಟಿಕೆಟ್ ನೀಡಿ ಜವಾಬ್ದಾರಿ ವಹಿಸಿದರೂ ಅದು ಮಿಶ್ರ ಫಲವನ್ನೇ ನೀಡಿತು. ಗ್ಯಾರಂಟಿಗಳು ಸ್ವಲ್ಪ ಮಟ್ಟಿಗೆ ಫಲ ನೀಡಿದರೂ ಲೋಕಸಭೆ ಚುನಾವಣೆ ಕಾರಣಕ್ಕೆ ನಿರೀಕ್ಷಿತ ಮಟ್ಟದಲ್ಲಿ ನೆರವಾಗಲಿಲ್ಲ. ಇನ್ನೊಂದು ಒಕ್ಕಲಿಗರ ವಾರ್ ಗೆದ್ದ ಕುಮಾರಸ್ವಾಮಿ. ಹಳೆ ಮೈಸೂರು ಪ್ರಾಂತ್ಯದ ಒಕ್ಕಲಿಗರ ನಾಯಕತ್ವಕ್ಕಾಗಿ ನಡೆದ ಬಿಗ್ ಫೈಟ್ ಮಾಜಿ ಸಿಎಂ ಎಚ್. ಡಿ. ಕುಮಾರಸ್ವಾಮಿ ಸ್ಪಷ್ಟ ಮೇಲುಗೈ ಪಡೆದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ತೀವ್ರ ಹಿನ್ನಡೆ ಅನುಭವಿಸಿದ್ದಾರೆ. ಮಾಜಿ ಪ್ರಧಾನಿ ಎಚ್. ಡಿ. ದೇವೇಗೌಡರ ಕುಟುಂಬಕ್ಕೆ ಟಕ್ಕರ್ ಕೊಡಲು ಡಿಕೆಶಿ ಹತ್ತಾರು ವ್ಯೂಹ ರಚಿಸಿದ್ದರು. ಆದರೆ ಮಂಡ್ಯದಲ್ಲಿ ಸ್ವತಃ ಗೆದ್ದಿದ್ದು ಎಚ್ಡಿಕೆ ಹಳೆ ಮೈಸೂರು ಭಾಗದಲ್ಲಿ ಎನ್ಡಿಎ ಉತ್ತಮ ಫಲಿತಾಂಶ ದಾಖಲಿಸಲು ಕಾರಣವಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸೋದರ ಡಿಕೆ ಸುರೇಶ್ ಸೋಲು ಡಿಕೆಶಿಗೆ ಮುಖಭಂಗ ತಂದಿದೆ. ಹಾಗಾಗಿ ಒಕ್ಕಲಿಗರ ಬೆಲ್ಟ್ನಲ್ಲಿ ಆಧಿಪತ್ಯ ಸಾಧಿಸಿದರೆ ಸಿಎಂ ಸ್ಥಾನಕ್ಕೆ ಪಟ್ಟು ಹಾಕಲು ಅನುಕೂಲವಾಗಲಿದೆ ಎಂದು ಭಾವಿಸುತ್ತಿದ್ದ ಡಿಕೆ ಶಿವಕುಮಾರ್ ಅವರಿಗೆ ಇಂದು ನೂಕಲಾರದ ತುತ್ತಾದಂತಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚು ಸ್ಥಾನ ಬಂದಿದ್ದು, ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆಶಿ ಮುಂಚೂಣಿಯಲ್ಲಿ ನಿಂತಿದ್ದು ಇದಕ್ಕೆ ಕಾರಣವೆಂದು ವ್ಯಾಖ್ಯಾನಿಸಲಾಗಿತ್ತು. ಲೋಕಸಭೆ ಚುನಾವಣೆ ನಡೆದಾಗ ಡಿಸಿಎಂ ಸ್ಥಾನದಲ್ಲಿದ್ದ ಡಿಕೆಶಿ ಪ್ರಾದೇಶಿಕ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆಯಲ್ಲೂ ಇದ್ದರು. ಆದರೆ ಹಾಸನ ಹೊರತು ಪಡಿಸಿದರೆ ಒಕ್ಕಲಿಗರ ಪ್ರಾಬಲ್ಯ ಯಾವ ಕ್ಷೇತ್ರಗಳಲ್ಲಿಯೂ ಕಾಂಗ್ರೆಸ್ಸಿಗೆ ಯಶ ಸಿಕ್ಕಿಲ್ಲ. ಈ ಬಾರಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ವರ್ಚಸ್ಸು ಈ ಭಾಗದಲ್ಲಿ ಕೆಲಸ ಮಾಡಿದ್ದರಿಂದ ಕಾಂಗ್ರೆಸ್ಸಿಗೆ ದೊಡ್ಡ ಮಟ್ಟದ ಸೋಲಂತಾಗಿದೆ. ಕುಮಾರಸ್ವಾಮಿ ಕೆಳಮಲಗುವ ಮೂಲಕ ಜೆಡಿಎಸ್ಗೂ ಶಕ್ತಿ ಬಂದಿದೆ. ಹೀಗೆ ಒಕ್ಕಲಿಗರ ನಾಯಕತ್ವದ ಯುದ್ಧದಲ್ಲಿ ಎಚ್ಡಿಕೆ ಜಯಶಾಲಿಯಾಗಿರುವುದು ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಆಘಾತವಾಗಿದೆ.